ಜಗವೇ ಒಂದು ರಣರಂಗ, ರಣ ವಿಕ್ರಮ ರಣ ವಿಕ್ರಮ,
ಧೈರ್ಯ ಇರಲಿ ನನ್ನ ಸಂಗ,
ರಣ ವಿಕ್ರಮ ರಣ ವಿಕ್ರಮ.
ಬಾರೋ ಮಾರನ ರಾಜ. ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ಧೂಮ್ ದರ ಧೂಮ್ ದರ ಧೂಮ್ ದ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದರ ಧೂಮ್ ದ.
ನಾನು ಯಾರು? ಲೇ ನಂಜೇಗೌಡ, ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯರಿಗೆ ಬೆನ್ನಿಗೆ ಚೂರಿ ಹಾಕಿ ನನ್ನ ಮಾನವಂತರ ಮನೆತನವನ್ನು ಮಣ್ಣು ಪಾಲು ಮಾಡಿ ಇದೇ ಊರಿನಲ್ಲಿ ಬದುಕುತ್ತಿರುವ ಈ ಬಡ ರೈತರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುತ್ತಿದೆಯಲ್ಲ ಕತ್ತೆ. ಲೇ ನಂಜೇಗೌಡ, ನನ್ನ ಹೆತ್ತ ತಂದೆ ಕೊಂದಿದ್ದಕ್ಕಾಗಿ ಇಂದು ಇದೇ ಊರು ನನ್ನ ಸೇಡನ್ನು ನಾ ತೀರಿಸಿಕೊಳ್ಳಬೇಕಾದರೆ ಇದೇ ಊರಿನಲ್ಲಿರುವ ಧರ್ಮ ಧರ್ಮದಿಂದ ಬಾಳುವ ಧರ್ಮರಾಜನ ಮನೆಯಲ್ಲಿದ್ದುಕೊಂಡು ನನ್ನ ಸೇಡನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ.